ಹಲೋ ಎವ್ರಿವನ್, ನಾನು Sujatha. Welcome you to my channel. ಎಲ್ಲರೂ ಹೇಗಿದ್ದೀರಾ? Hope you are all doing good. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಒಂದು ಕರಿ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಅಂದರೆ ಮೆಂತ್ಯ ಸೊಪ್ಪು ಯೂಸ್ ಮಾಡಿಬಿಟ್ಟು ಮಾಡೋವಂಥ ರೆಸಿಪಿ ಇದು. ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಫಸ್ಟ್ ಇಲ್ಲಿ ನಾನು ಒಂದು ಕಾಲು ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜನ ಹುರ್ಕೊಳ್ಳೋಣ. ಒಂದು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳೋಣ ಚೆನ್ನಾಗಿ. ಅದು ಹುರಿದಾದ್ಮೇಲೆ ಇದನ್ನು ಸ್ವಲ್ಪ ಸ್ವಲ್ಪ, ಅಂದರೆ ಅದು ಸ್ವಲ್ಪ ಸ್ವಲ್ಪ ಕಪ್ಪಾಗಿರುತ್ತಲ್ಲ, ಹಂಗಾಗಿ ಅದನ್ನು ಸ್ವಲ್ಪ ಸಿಪ್ಪೆ ತಗೊತಿದ್ದೀನಿ ಅಷ್ಟೇ. ತೆಗಿಲೇಬೇಕು ಅಂತೇನಿಲ್ಲ, ಬಟ್ ಕಪ್ಪು ಕಪ್ಪು ಇರೋದಕ್ಕೆ ಸ್ವಲ್ಪ ತಗೊತಿದ್ದೀನಿ ಅಷ್ಟೇ. ಮತ್ತು ಎಳ್ಳುಲ್ಲಿ 2 ಟೇಬಲ್ ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ ನಾನು. ಎಳ್ಳನ್ನು ಹಾಗೇ ಡ್ರೈ ರೋಸ್ಟೇ ಮಾಡ್ಕೊಳ್ಳೋಣ. ಸೊ ಎರಡನ್ನು ಮಾಡಿದ್ದಾಯಿತು, ಒಂದು ಸೈಡ್ಗೆ ಇಟ್ಕೊಳ್ಳೋಣ ತಣ್ಣಗಾಗಕ್ಕೆ. ಈಗ ಮೆಂತ್ಯ ಸೊಪ್ಪು ತೊಳೆದು ಎಲ್ಲ ನೀಟ್ ಮಾಡಿ ಇಟ್ಟಿದ್ದೆ ನಾನು. ಇದನ್ನು ಸ್ವಲ್ಪ ಸಣ್ಣಗೆ ಹೆಚ್ಕೊಳ್ಳೋಣ. ನಾನಿಲ್ಲಿ 3 ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಅಂದರೆ ಕಟ್ಟು ತುಂಬ ಸಣ್ಣದಿದೆ, ಅಂದರೆ ರೇಟ್ ಜಾಸ್ತಿ ಆಗಿದ ತಕ್ಷಣ ಕಟ್ ಸೈಜೂ ಚಿಕ್ಕದು ಮಾಡಿಬಿಡ್ತಾರೆ ಆ್ಯಕ್ಚುಲಿ. ಅಂದರೆ ಸ್ವಲ್ಪ ಸ್ವಲ್ಪ ದೊಡ್ಡದಿರುತ್ತೆ, ಅವಾಗ 2 ಕಟ್ಟು ಸಾಕಾಗತ್ತೆ. ಕಟ್ಟು ಚಿಕ್ಕದಿತ್ತು ಅಂತ 3 ಕಟ್ಟು ತೊಗೊಂಡಿದ್ದೀನಿ ನಾನು. ಸೊ ನೋಡಿ, ಇದನ್ನು ಸಣ್ಣಗೆ ಹೆಚ್ಚಿದ್ದಾಯಿತು. ಈಗ ಬನ್ನಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸೊ ಫ್ರೈ ಮಾಡ್ಕೊಳಕ್ಕೆ ಒಂದು ಪಾನ್ ತೊಗೊಂಡಿದ್ದೀನಿ. ಪಾನಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಹಾಕ್ಬಿಟ್ಟು ಇದಕ್ಕೆ ಬೆಳ್ಳುಳ್ಳಿನ ಸುಳಿದಿಟ್ಕೊಂಡಿದ್ದೀನಿ. ಸೊ ಬೆಳ್ಳುಳ್ಳಿ 3 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೆ. ಅದರಲ್ಲಿ ಈಗ 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಇಲ್ಲಿ ಹಾಕಿದ್ದೀನಿ. ಹಾಕ್ಬಿಟ್ಟು ಫಸ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದೊಂದು ಲೈಟ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳೋಣ. ಯಾಕೆಂದರೆ ಮೆಂತ್ಯ ಸೊಪ್ಪು ಬೇಗ ಆಗೋಗುತ್ತೆ, ಅದಕ್ಕೆ ಬೆಳ್ಳುಳ್ಳಿನ ಫಸ್ಟೇ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಸೊ ಆಯ್ತು, ಇದನ್ನು ಮೆಂತ್ಯ ಅಂದರೆ ಬೆಳ್ಳುಳ್ಳಿ ಸ್ವಲ್ಪ ಆಗಿದೆ. ಆದಮೇಲೆ ಇದಕ್ಕೆ ಮೆಂತ್ಯ ಸೊಪ್ಪು, ಹೆಚ್ಚಿರೋ ಮೆಂತ್ಯ ಸೊಪ್ಪನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಇದೊಂದು 2 ಮಿನಿಟ್ಸ್ಗೆಲ್ಲ ಫ್ರೈ ಆಗೋಗುತ್ತೆ ಮೆಂತ್ಯ ಸೊಪ್ಪು. ಇದನ್ನು ಫ್ರೈ ಮಾಡಿಕೊಂಡು ಸೈಡಿಗೆ ಇಟ್ಕೊಂಬಿಡೋಣ. ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ನಾನು 2 ದಿನಕ್ಕೆ ಒಂದು ಸತಿನಾದರೂ ಸೊಪ್ಪಿನ ಐಟಮ್ ಏನಾದರೂ ಮಾಡೇ ಮಾಡ್ತೀನಿ. ಸೊ ನೋಡಿ, ಫ್ರೈ ಆಗಿದಾಯಿತು, ಆಯಿತು. ಈಗ ಬೆಳ್ಳುಳ್ಳಿ, ಇನ್ನೊಂದು ಬೆಳ್ಳುಳ್ಳಿ ಸುಳಿದು ಇಟ್ಕೊಂಡಿದ್ನಲ್ಲ, 2 ಅಲ್ಲಿ ಹಾಕಿದ್ದೆ, ಇನ್ನೊಂದಿತ್ತು. ಸೊ ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಸೇರಿಸ್ಬಿಟ್ಟು ನಾನು ಇಲ್ಲಿ ಚಾಪರಲ್ಲೇ ಅದು ಸಣ್ಣದಾಗಿ ಚಾಪ್ ಮಾಡ್ಕೊತಿದ್ದೀನಿ. ನೋಡಿ, ಆಗಿದೆ ಇದು. ಇಲ್ಲಾಂದರೆ ನೀವು ಬೇಕಿದ್ರೆ ಮಿಕ್ಸಿನಲ್ಲೂ ತರಿ ತರಿಯಾಗಿ ಚಾಪ್ ಮಾಡ್ಕೋಬೋದು, ಅಂದರೆ ರುಬ್ಕೋಬೋದು. ಮತ್ತು ಇಲ್ಲಿ ಈರುಳ್ಳಿ, 2 ಈರುಳ್ಳಿ ತೊಗೊಂಡಿದ್ದೀನಿ ನಾನು. 2 ಈರುಳ್ಳಿನೂ ತೆಳ್ಳಗೆ ಸ್ಲೈಸ್ ಮಾಡ್ಕೊತಿದ್ದೀನಿ ನೋಡಿ. ಅಕಸ್ಮಾತ್ ಮಕ್ಕಳು ಅಂದರೆ ಈರುಳ್ಳಿ ಇಷ್ಟಪಡಲ್ಲ ಅಂತ ಆದರೆ ಬೇಕಾದರೆ ನೀವು ಇಷ್ಟು ದಪ್ಪ ಏನು ಹೆಚ್ಕೋಬೇಡಿ, ಸಣ್ಣಗೆ ಹೆಚ್ಕೊಂಬಿಟ್ಟು ಅದು ಫ್ರೈ ಮಾಡಿಬಿಡಿ, ಅವಾಗ ಕಾಣಿಸೋದೇ ಇಲ್ಲ ಈರುಳ್ಳಿ. ನೋಡಿ, ಈಗ ಇಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಇಲ್ಲ ಅಂದರೆ ಬೇಕಿದ್ರೆ ನೀವು ಸ್ವಲ್ಪ ಬೆಣ್ಣೆ ಕೂಡ ಸೇರಿಸ್ಕೋಬೋದು. ಮತ್ತು ಇಲ್ಲಿ ಚಾಪ್ ಮಾಡಿರೋ ಈ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿನೂ ಹಾಕ್ಕೊತಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನೂ ಸೇರಿಸ್ತಿದ್ದೀನಿ ಇಲ್ಲಿ.
ಇದಕ್ಕೆ ಈಗ ಹೆಚ್ಚಿರೋ ಈರುಳ್ಳಿನ ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಕರಿ ಮಾಡೋದು ತುಂಬಾ ಈಸಿ. ಸೊಪ್ಪನ್ನು ತೊಳ್ಕೊಂಡು ಹೆಚ್ಕೊಂಡ್ಬಿಟ್ರೆ ಇನ್ನು ಮಿಕ್ಕಿದ್ದೆಲ್ಲ ಪಟ ಪಟ ಆಗೋಗುತ್ತೆ. ಮತ್ತು ಇದಕ್ಕೇನು ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ. ನೋಡಿ, ಈಗ ಈರುಳ್ಳಿ ಫ್ರೈ ಆಗ್ತಿದೆ. ಇದರಲ್ಲಿ ಈಗ ನಾನು ಟೊಮೊಟೊನೂ ಹೆಚ್ಕೋಬೇಕಿತ್ತು, ಟೊಮೊಟೊನೂ ಅಷ್ಟೇ ಹೆಚ್ಕೊತಿದ್ದೀನಿ, ಸಣ್ಣಗೆ ಹೆಚ್ಕೊತಿದ್ದೀನಿ ಟೊಮೊಟೊ. ನೋಡಿ, ಇಲ್ಲಿ ಟೊಮೆಟೊ ಹೆಚ್ಕೊಂಡಿದ್ದಾಯಿತು. ಈಗ ಇದನ್ನು ಫ್ರೈ ಆಗ್ತಿರೋ ಈರುಳ್ಳಿ ಜೊತೆ ಸೇರಿಸ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಲೈಟ್ ಬ್ರೌನ್ವರೆಗೂ ಬಂದಿತ್ತು. ಸೊ ಅದರೊಳಗೆ ಈಗ ಟೊಮೊಟೊನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು ಅದ್ರ ಜೊತೆನೆ. ಟೊಮೊಟೊನೂ ಸ್ವಲ್ಪ ಮೆತ್ತಗಾಗಲಿ. ಈಗ ಇದು ಫ್ರೈ ಆಗೋ ಟೈಮಲ್ಲಿ ಮತ್ತು ಕಡಲೆ ಬೀಜ ಮತ್ತು ಎಳ್ಳು ಹುರಿದಿಟ್ಟಿದ್ವಲ್ಲ, ಅದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಅಂದರೆ ಇದನ್ನೇನು ತುಂಬ ಪೌಡರ್ ಅಂದರೆ ತುಂಬ ಫೈನ್ ಪೌಡ್ರ್ ಮಾಡ್ಕೊಳೋದು ಬೇಡ, ಜಸ್ಟ್ ತರಿ ತರಿ ಹಂಗೆ ಮಾಡ್ಕೊಂಡ್ರೆ ಸಾಕು. ನೋಡಿ, ಇದು ಮಾಡ್ಕೊಂಡಿದ್ದೀನಿ ತರಿ ತರಿ ಥರ. ಇಷ್ಟು ಮಾಡಿಕೊಂಡ್ರೆ ಸಾಕು. ಬೇಕಿದ್ರೆ ನಿಮಗೆ ಕುಟ್ಟೋಕ್ಕೆ ಟೈಮ್ ಇದ್ದರೆ ಕುಟ್ಕೋಬೋದು, ಹಂಗೇನೆ ಕೈಲೇ ಕುಟ್ಕೋಬೋದು. ಬನ್ನಿ ಈಗ ಈ ಕರಿಗೆ ಮಸಾಲೆಗಳು ಸೇರಿಸೋಣ. ಇಲ್ಲಿ ನಾನು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಅರ್ಧ ಗರಂ ಮಸಾಲ, ಅರ್ಧ ಧನಿಯಾ ಪುಡಿ, ಅರ್ಧ ಜೀರಿಗೆ ಹಾಕಿದ್ದೀನಿ. ಮತ್ತು 1 ಟೀ ಸ್ಪೂನಷ್ಟು ಉಪ್ಪು ಸೇರಿಸ್ಕೊತಿದ್ದೀನಿ. ಮತ್ತು 1 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಿದ್ದೀನಿ. ಇದೆಲ್ಲ ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಆದಮೇಲೆ ಇದ್ರ ಜೊತೆಗೆ ಈಗ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಸೇರಿಸ್ತಿದ್ದೀನಿ. ಕಡಲೆ ಹಿಟ್ಟು ಏನಕ್ಕಂದರೆ ಅದು ಕರಿ ಸ್ವಲ್ಪ ಥಿಕ್ನೆಸ್ ಬರಬೇಕಲ್ಲ, ಅದಕ್ಕೋಸ್ಕರ ಕಡಲೆ ಹಿಟ್ಟು ಸೇರಿಸ್ಕೊತಿರೋದು. ನೋಡಿ, ಕಡಲೆ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಇದು ಮಿಕ್ಸ್ ಆದಮೇಲೆ ಇದಕ್ಕೆ 1.5 ಕಪ್ಪಷ್ಟು ನೀರು ಸೇರಿಸ್ತಿದ್ದೀನಿ ನಾನಿಲ್ಲಿ. ಸೊ ನೀರು ಸೇರಿಸ್ಬಿಟ್ಟು ಇದನ್ನು ಬೇಯಕ್ಕೆ ಬಿಡೋಣ ಇನ್ನು ಸ್ವಲ್ಪ ಹೊತ್ತು, ಅಂದರೆ ಒಂದು 6 to 7 minutes. ಮತ್ತು ಇದು ಬೇಯಲಿ ಚೆನ್ನಾಗಿ ನೀರು ಜೊತೆ ಎಲ್ಲ, ಮತ್ತು ಎಲ್ಲ ಖಾರ ಉಪ್ಪು ಎಲ್ಲ ಮಿಕ್ಸ್ ಆಗಲಿ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಕ್ಕೆ ಇಡ್ತಿದ್ದೀನಿ ಆಲ್ಮೋಸ್ಟ್ 6 to 7 minutes. ನೋಡಿ, ಈಗ 6 to 7 minutes ಆದಮೇಲೆ ಇದು ಚೆನ್ನಾಗಿ ಕುದೀತಾ ಇದೆ. ಕುದಿಯೋ ಇದಕ್ಕೆ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಮೆಂತ್ಯ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಅದನ್ನು ಕೂಡ ಸೇರಿಸ್ಕೊಂಡೆ. ಅದು ಸೇರಿಸಾದ್ಮೇಲೆ ಈಗ ಪೌಡ್ರ್ ಮಾಡಿ ಇಟ್ಟಿದ್ನಲ್ಲ ಎಳ್ಳು ಮತ್ತು ಕಡಲೆ ಬೀಜ, ಅದನ್ನು ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಬೇಕಂದರೆ ಇದ್ರ ಜೊತೆ ಸ್ವಲ್ಪ ಸಕ್ಕರೆ ಕೂಡ ಸೇರಿಸ್ಕೋಬೋದು, ಅಂದರೆ ಟೇಸ್ಟ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಸ್ವಲ್ಪ, ಅಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊಳ್ಳಿ. ನಾನು ಆ್ಯಡ್ ಮಾಡಿಲ್ಲ ಇಲ್ಲಿ. ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ಆಗಿದೆ. ಮತ್ತು ಇನ್ನೊಂದು 2 ಮಿನಿಟ್ಸ್ ಬೇಯಿಸ್ಕೊಂಡು ಅದೆಲ್ಲ ಮಿಕ್ಸ್ ಮಾಡಾದಮೇಲೆ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ, ತುಂಬ ನಿಮ್ಗೆ ಇಷ್ಟ ಆಗುತ್ತೆ ಖಂಡಿತ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಎಲ್ಲ ವೀಡಿಯೋಸ್ನು ನೋಡಿ ಸಪೋರ್ಟ್ ಮಾಡಿ.
ಈ ಕರಿ ನಿಮಗೆ ರೊಟ್ಟಿ ಜೊತೆ, ಚಪಾತಿ ಜೊತೆ, ಎರಡರ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ವಾರಕ್ಕೊಂದು ಸತಿನಾದರೂ ಮಾಡ್ಕೊಂಡು ತಿಂದೇ ತಿಂತೀರಾ ಅಂತ ನಾನು ಅಂದ್ಕೊತೀನಿ. ಅಂದರೆ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ. ಮತ್ತು ಮಕ್ಳಿಗೆ ಕೂಡ ಒಳ್ಳೆಯದೇ ಇದು. ಮತ್ತು ವೆಯ್ಟ್ ಲಾಸ್ಗೆ ಅಂದರೆ ನೀವು ಅಂದರೆ ಡಯಟಲ್ಲಿ ಇರ್ತೀನಿ ಅಂದ್ರೂ ಒಂದು 2 ಸ್ಪೂನ್ ಎಣ್ಣೆ ಕಮ್ಮಿ ಮಾಡಿಕೊಂಡ್ರೆ, ಸೊ ಇದನ್ನು ಎಲ್ಲ ಅಂದರೆ ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಮಾಡಿಕೊಡಿ. Thanks for watching this video. Take care. Bye.